ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ನಾನು ಇಂದು ನಿಮಗೆ ಗ್ರಹಣದ ದಿನ ತುಂಬ ಸರಳವಾಗಿ ಮಾಡೋ ಒಂದು ವಶೀಕರಣ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡೋದಕ್ಕೆ ಸ್ನೇಹಿತರೆ. ಹಾಗೆ ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಏಕೆಂದರೆ ಮುಂದೆ ನಾನು ಏನು ವೀಡಿಯೋಸ್ಗಳು ಬಿಡ್ತಾ ಇರ್ತೀನಿ ಅದು ಎಲ್ರಿಗಿಂತ ಮುಂಚೆ ನಿಮ್ಮ ಹತ್ರ ಬಂದು ಸೇರೋ ಥರ ಸ್ನೇಹಿತರೆ. ಬನ್ನಿ, ಅದಕ್ಕೆ ಏನೇನು ಬೇಕು ವಿಧಿವಿಧಾನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈಗ ನಾಡಿದ್ದು ಏನಿದೆಯೋ ಗ್ರಹಣ, ಅಂದು ಅಮಾವಾಸ್ಯೆ ಪ್ಲಸ್ ಗ್ರಹಣ ಎರಡೂ ಒಟ್ಟಿಗೆ ಬಂದಿರೋದ್ರಿಂದ ತುಂಬ ಪವರ್ಫುಲ್ ಇದೆ ಸ್ನೇಹಿತರೆ. ಅವತ್ತು ನೀವು ಬೆಳಿಗ್ಗೆ 8 ಗಂಟೆಯಿಂದ 11 ಗಂಟೆ ಒಳಗಡೆ ನೀವು ಯಾರಿಗೆ ವಶೀಕರಣ ಮಾಡ್ಕೊಳ್ಬೇಕು, ಯಾರಿಗೆ ವಶೀಭೂತರನ್ನ ಮಾಡ್ಕೋಬೇಕು, ಯಾರಿಗೆ ಆಕರ್ಷಣೆ ಮಾಡ್ಕೊಳ್ಬೇಕು, ಯಾರನ್ನ ನಿಮ್ಮವರಂತೆ ಮಾಡ್ಕೊಳ್ಬೇಕು ಅಂತಹವರು ಈ ಕ್ರಿಯೆ ಮಾಡ್ಬೋದು ಸ್ನೇಹಿತರೆ. ಆದರೆ ಒಳ್ಳೆಯದಕ್ಕೆ ಮಾತ್ರ ಉಪಯೋಗಿಸಿ ಸ್ನೇಹಿತರೆ, ಆಗ್ಬೋದಲ್ಲ. ಅದಕ್ಕೆ ಏನೂ ಇಲ್ಲ ಸ್ನೇಹಿತರೆ, ಒಂದು ಭೋಜಪತ್ರೆ ಇಲ್ಲ ಭುಜಪತ್ರೆ, ಇದು ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಎಲ್ಲಿ ಅರಿಶಿನ ಕುಂಕುಮ ಮಾರ್ತಾ ಇರ್ತಾರೋ ಅಂಥ ಅಂಗಡಿಲಿ ಸಿಗುತ್ತೆ ಸ್ನೇಹಿತರೆ. ಭೋಜಪತ್ರೆ ಇಲ್ಲ ಭುಜಪತ್ರೆ, ಮತ್ತು ಒಂದು ಚಿಕ್ಕದೊಂದು ಸೀಸ ಡಬ್ಬ, ಜೇನುತುಪ್ಪದ ಸೀಸ, ಗಾಜಿನ ಬಾಟಲ್ ಚಿಕ್ಕದು ಸಿಗುತ್ತೆ ಪಾರ್ಸಲ್ ನಿಮಗೆ 20 ರೂಪಾಯಿ 25 ರೂಪಾಯಿಗೆಲ್ಲ ಸಿಗುತ್ತೆ. ಮತ್ತು ಅದನ್ನು ತಂದಿಟ್ಕೊಂಡು ಒಂದು ಪೆನ್ನು ಸ್ನೇಹಿತರೆ, ಪೆನ್ನು ಯಾವ ಇಂಕಾದರೂ ಆಗುತ್ತೆ ಸ್ನೇಹಿತರೆ, ಪ್ರಾಬ್ಲಮ್ ಇಲ್ಲ. ಅಷ್ಟನ್ನು ತಂದು ಇಟ್ಟುಕೊಂಡು ನೀವು ಅದ್ರ ಹಿಂದಿನ ದಿನವೇ ತಂದು ಇಟ್ಕೊಳ್ಳಿ, I mean ನಾಳೆ ತಂದು ಇಟ್ಕೊಳ್ಳಿ. ಗ್ರಹಣ ದಿನ ಅದನ್ನು ಏನು ಮಾಡಬೇಕು ನೀವು, ಆ ಭೋಜಪತ್ರೆಯ ಮೇಲೆ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸ್ರನ್ನ ಬರೀರಿ ಸ್ನೇಹಿತರೆ. ಅವ್ರ ಹೆಸ್ರನ್ನ ಬರೆದ್ಬಿಟ್ಟು ಅದ್ರ ಕೆಳಗಡೆ ನಿಮ್ಮ ಹೆಸರು ಬರೆದ್ಬಿಟ್ಟು ಆಕರ್ಷಣೆ ಇಲ್ಲ ವಶಂ, ಎರಡರಲ್ಲಿ ಒಂದು ಪದ ಯೂಸ್ ಮಾಡಿ ಸ್ನೇಹಿತರೆ, ಆಕರ್ಷಣೆ ಇಲ್ಲ ವಶಂ ಬರೆದ್ಬಿಟ್ಟು ಅದನ್ನು ಫೋಲ್ಡ್ ಮಾಡಿಬಿಟ್ಟು ಆ ಜೇನುತುಪ್ಪದ ಬಾಟಲ್ ಒಳಗಡೆ ಹಾಕಿ ಜೇನುತುಪ್ಪ ಡಬ್ಬ ಫುಲ್ ಟೈಟಾಗಿ ಸುತ್ತಬಿಡಿ ಸ್ನೇಹಿತರೆ. ಸುತ್ತಿ ಆದ ಮೇಲೆ ಅದನ್ನು ನಿಮ್ಮ ಮುಂದೆ ಇಟ್ಟುಬಿಡಿ, ಇಲ್ಲ ನಿಮ್ಮ ಕೈಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಕುಳಿತುಕೊಂಡು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ನಾನು ಏನು ಹೇಳ್ತೀನೋ ಮಂತ್ರನ ಅದನ್ನು ಜಸ್ಟ್ 1008 ಸಾರಿ ಹೇಳಿ, ಇಲ್ಲ 1 ಅವರ್ ಜಪ ಮಾಡಿ. ಕಳ್ಕೊಳ್ಳೋದೇನಿಲ್ಲ ಸ್ನೇಹಿತರೆ. ನಮಗೆ ಇಷ್ಟವಾದವ್ರು ಬೇಕು ಅಂತ ಹೇಳಿದ್ರೆ 1 ಅವರ್ ಟೈಮ್ನ ವ್ಯರ್ಥ ಮಾಡೋದ್ರಲ್ಲಿ ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ಆ ವ್ಯರ್ಥ ನಮಗೆ ಯೂಸ್ ಆಗುತ್ತೆ ಅಂದರೆ 1 ಅವರ್ ಏನು 2 ಅವರ್ ಬೇಕಾದರೂ ಮಾಡ್ಬೋದಲ್ಲ ಸ್ನೇಹಿತರೆ, ಮಾಡಿ. ಮಂತ್ರ ಹೀಗಿದೆ ನೋಡಿ: ಓಂ ನಮೋ ದೇವಿ ಆದಿರೂಪಾಯ ಅಮುಖಿ ಆಕರ್ಷಯ ಕುರು ಕುರು ಸ್ವಾಹ.
ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ನಮೋ ದೇವಿ ಆದಿರೂಪಾಯ ಅಮುಖಿ ಆಕರ್ಷಯ ಕುರುಕುರು ಸ್ವಾಹ. ಅಮುಖಿ ಅನ್ನೋ ಜಾಗದಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರನ್ನ ಹೆಸರು ಬರೆದ್ಬಿಟ್ಟು ಮಾಡಿ, ಖಂಡಿತ ಆಗುತ್ತೆ ಸ್ನೇಹಿತರೆ. ಎಲ್ಲ ಮುಗಿದ ಮೇಲೆ ಅದನ್ನು ತಗೊಂಡೋಗಿ ಒಂದು ಹರಿಯೋ ನೀರಲ್ಲಿ ಬಿಟ್ಬಿಡಿ ಸ್ನೇಹಿತರೆ. ಆಮೇಲೆ ಚಮತ್ಕಾರ ನೀವೇ ನೋಡ್ತೀರಾ ಸ್ನೇಹಿತರೆ. ಎಲ್ರಿಗೂ ಮಂಗಳವಾಗಲಿ ಸ್ನೇಹಿತರೆ.